dharmastala ಕೇಸಿನ ವಿಚಾರವಾಗಿ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೆಲವೊಂದು ಸ್ಪಷ್ಟನೆಗಳನ್ನ ಕೊಟ್ಟಿದ್ದಾರೆ. ಸಾಕ್ಷಿ ಹೇಳಲು ಬಂದಿರುವ ಅನಾಮಿಕ ದೂರುದಾರನನ್ನ ಯಾಕೆ ಬಂಧಿಸಲು ಸಾಧ್ಯವಿಲ್ಲ, ಅದಕ್ಕೆ ಕಾರಣಗಳನ್ನ ಕೊಟ್ಟಿದ್ದಾರೆ. ಮತ್ತೆ ತನಿಖೆ ಪಾರದರ್ಶಕವಾಗಿ ನಡೀತಾ ಇದೆ, ಇದರಲ್ಲಿ ಯಾರ ಒತ್ತಡವೂ ಇಲ್ಲ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇವನ್ನ ವಿವರವಾಗಿ ನೋಡೋಣ. ಮೊದಲಿಗೆ ಸಾಕ್ಷಿ ಹೇಳಲು ಬಂದಿರುವ ಅನಾಮಿಕ ವ್ಯಕ್ತಿ ಅವನು ಜುಲೈ 3ರಂದು dharmastala ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸ್ತಾನೆ. ಆ ಅನಾಮಿಕ ವ್ಯಕ್ತಿ ಕೊಟ್ಟಿರುವ ದೂರಿನಲ್ಲಿ ಏನೇನಿತ್ತಂದರೆ, dharmastala ದ ಅಕ್ಕಪಕ್ಕದಲ್ಲಿ ಕೊಲೆ ಮತ್ತು ಅತ್ಯಾಚಾರಕ್ಕೊಳಗಾದ ವಿದ್ಯಾರ್ಥಿಗಳು ಮತ್ತು ಮಹಿಳೆಯರ ಅನೇಕ ಶವಗಳನ್ನು ತಾನೇ ಹೂತು ಹಾಕಿರುವ ಬಗ್ಗೆ ಸ್ಪಷ್ಟವಾಗಿ ಉಲ್ಲೇಖ ಇರುತ್ತೆ. ಸ್ವತಃ ಅಷ್ಟು ಶವಗಳನ್ನು ಹೂತು ಹಾಕಿರುವುದು ನನಗೆ ಪಾಪ ಪ್ರಜ್ಞೆ ಅನ್ನೋದು ಕಾಡ್ತಾ ಇದೆ, ಅದರಿಂದ ನಾನು ಸಾಕ್ಷಿ ಹೇಳೋದಕ್ಕೆ ಬಂದಿದ್ದೀನಿ ಅಂತ ಆ ವ್ಯಕ್ತಿ ಹೇಳ್ತಾನೆ. ಅದನ್ನ ದೂರಿನಲ್ಲಿ ದಾಖಲೆ ಮಾಡ್ತಾರೆ. ಆತ ದೂರಿನಲ್ಲಿ ಇನ್ನೊಂದು ಕಾರಣವನ್ನು ಕೊಟ್ಟಿದ್ದಾನೆ. ಕೊಲೆ ಮಾಡಿದಂಥ ವ್ಯಕ್ತಿಗಳು ನನಗೆ ಬೆದರಿಕೆಯನ್ನು ಹಾಕಿದ್ರು, ಆ ಶವಗಳನ್ನ ಹೂತು ಹಾಕದಿದ್ದರೆ ಶವಗಳ ಜೊತೆಗೆ ಮಣ್ಣು ಪಾಲಾಗಿಸುವ ಜೀವ ಬೆದರಿಕೆ ನನಗಿತ್ತು, ಅದರಿಂದಾಗಿ ನಾನು ಆ ಶವಗಳನ್ನ ಹೂತು ಹಾಕಿದ್ದೀನಿ ಅಂತ ಕಂಪ್ಲೇಂಟ್ನಲ್ಲಿ ಆತ ಬರೆಸ್ತಾನೆ. ನಂತರ ಪೊಲೀಸರು ಈ ವಿಚಾರವನ್ನು ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳ್ತಾರೆ. ತದನಂತರ ಆ ವ್ಯಕ್ತಿಯನ್ನು ಮ್ಯಾಜಿಸ್ಟ್ರೇಟ್ನ ಮುಂದೆ ಹಾಜರುಪಡಿಸ್ತಾರೆ. ನಂತರದಲ್ಲಿ 164 ಸ್ಟೇಟ್ಮೆಂಟ್ನ ರೆಕಾರ್ಡ್ ಮಾಡ್ತಾರೆ. ನಂತರ ನ್ಯಾಯಾಧೀಶರು ತನಿಖೆಗೆ ಆದೇಶವನ್ನು ಮಾಡ್ತಾರೆ. ಈ ನಡುವೆ ಕರ್ನಾಟಕ ಮಹಿಳಾ ಆಯೋಗದ ಅಧ್ಯಕ್ಷರು CM Siddaramaiah ಅವರಿಗೆ ಪತ್ರ ಬರೆದು ವಿಶೇಷ ತನಿಖಾ ತಂಡ SITಯನ್ನು ರಚನೆ ಮಾಡಲು ಮನವಿಯನ್ನು ಮಾಡ್ಕೊಳ್ತಾರೆ. ಸಮೂಹ ಮಾಧ್ಯಮಗಳ ವರದಿ ಹಿನ್ನೆಲೆಯಲ್ಲಿ ಪತ್ರದಲ್ಲಿ ಉಲ್ಲೇಖ ಮಾಡಿರ್ತಾರೆ. 20 ವರ್ಷಗಳಿಂದ ನಾಪತ್ತೆಯಾಗಿರುವ ವಿದ್ಯಾರ್ಥಿಗಳು, ಮಹಿಳೆಯರು ಅಸ್ವಾಭಾವಿಕ ಸಾವಿನ ಬಗ್ಗೆ ತನಿಖೆ ಆಗಲೇಬೇಕು, ಅದಕ್ಕಾಗಿ SITಯನ್ನು ರಚನೆ ಮಾಡಬೇಕಂತ ಮನವಿಯನ್ನು ಮಾಡ್ತಾರೆ. ಈ ಹಿನ್ನೆಲೆಯಲ್ಲಿ SITನ ರಚನೆ ಮಾಡಲಾಗಿತ್ತು ಅಂತ ಹೇಳ್ತಾರೆ. ಅನಾಮಿಕ ವ್ಯಕ್ತಿ ಜುಲೈ 3ರಂದು ಕಂಪ್ಲೇಂಟನ್ನು ಕೊಡ್ತಾನೆ. SIT ರಚನೆ ಮಾಡಿದ್ದು ಜುಲೈ 19ಕ್ಕೆ. SIT ಅವರು ಸ್ಥಳೀಯ ಪೊಲೀಸರು ಮಾಡಿದ ತನಿಖೆಯನ್ನು ವಹಿಸಿಕೊಂಡು ತಮ್ಮ ತನಿಖೆಯನ್ನು ಶುರು ಮಾಡ್ಕೊಳ್ತಾರೆ. ನಂತರದಲ್ಲಿ ದೂರುದಾರನಿಂದ ಮತ್ತೊಂದು ಹೇಳಿಕೆಯನ್ನು ಪಡೆದುಕೊಳ್ತಾರೆ. ಈ ವೇಳೆ ಇಂತಿಂಥ ಸ್ಥಳಗಳಲ್ಲಿ ಶವಗಳನ್ನು ಹೂತು ಹಾಕಲಾಗಿದೆ ಅಂತ ಆತ SIT ಅವರಿಗೆ ಹೇಳ್ತಾನೆ. ಅದನ್ನು SIT ಅವರು ಮ್ಯಾಪ್ ಕೂಡ ಮಾಡ್ಕೊಳ್ತಾರೆ. ಮ್ಯಾಪ್ ಮಾಡಿ ನಂತರ ತನಿಖೆಗೆ ಶುರು ಮಾಡ್ತಾರೆ. ಮ್ಯಾಪ್ ಮಾಡಿದ ಸ್ಥಳಗಳಲ್ಲಿ ಗುಂಡಿ ಪರಿಶೀಲನೆ ನಡೆಸಲಾಗಿದೆ. ಈವರೆಗೆ 2 ಜಾಗಗಳ ಪೈಕಿ ಒಂದರಲ್ಲಿ ಅಸ್ಥಿಪಂಜರ ಸಿಕ್ಕಿದೆ, ಅದನ್ನು FSSLಗೆ ಕಳಿಸಲಾಗಿದೆ. ಮತ್ತೊಂದರಲ್ಲಿ ಮೂಳೆ ಸಿಕ್ಕಿದೆ, ಅದನ್ನು ಕೂಡ FSSLಗೆ ಕಳುಹಿಸಲಾಗಿದೆ. ದೂರುದಾರ ತೋರಿಸಿದ ಎಲ್ಲ ಜಾಗಗಳಲ್ಲಿನ ಮಣ್ಣಿನ ಮಾದರಿಯನ್ನು ಕೂಡ ಸಂಗ್ರಹ ಮಾಡಲಾಗಿದೆ, ಅದನ್ನು ಕೂಡ FSSLಗೆ ಕಳುಹಿಸಲಾಗಿದೆ. ಮತ್ತು ಅಸ್ಥಿ ಪಂಜರದ ವಿಶ್ಲೇಷಣೆ ಆಗಬೇಕು. ಪ್ರತಿಯೊಂದು ಸ್ಥಳದಲ್ಲೂ ಮಾದರಿಯನ್ನು ಸಂಗ್ರಹ ಮಾಡಲಾಗಿದ್ದು ಇದನ್ನು ವಿಶ್ಲೇಷಣೆಗೆ ಒಳಪಡಿಸಬೇಕು. ವಿಶ್ಲೇಷಣೆ ಆದ ಬಳಿಕವಷ್ಟೇ ತನಿಖೆ ಶುರು ಆಗುತ್ತೆ. ಮತ್ತು FSSLನ ವರದಿ ಕೂಡ ಇನ್ನೂ ಬಂದಿಲ್ಲ ಅಂತ ಹೇಳಿದ್ದಾರೆ. ನಂತರದಲ್ಲಿ ಎಲ್ಲರಿಗೂ ಕಾಡುವಂತಹ ಒಂದು ಪ್ರಶ್ನೆ ಏನಂದರೆ, ಸಾಕ್ಷಿ ಹೇಳಲು ಬಂದಿರುವ ಅನಾಮಿಕ ವ್ಯಕ್ತಿ ದೂರುದಾರ, ಆತನನ್ನು ಯಾಕೆ ಬಂಧಿಸಿಲ್ಲ ಅಂತ. ಇದರ ಬಗ್ಗೆ ಗೃಹ ಸಚಿವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅದೇನೆಂದರೆ, ಸಾಕ್ಷಿ ಹೇಳಲು ಬಂದಿರುವ ಅನಾಮಿಕ ವ್ಯಕ್ತಿ ದೂರುದಾರ, ಆತ ಕಸ್ಟಡಿಯಲ್ಲಿ ಇರ್ತಾನೆ. ಬಂಧನ ಯಾಕೆ ಮಾಡಿಲ್ಲ ಅಂದರೆ, ಸಾಕ್ಷಿದಾರರಿಗೆ ಸುರಕ್ಷತೆ ಕೊಡುವುದು ಕೇಂದ್ರ ಸರ್ಕಾರದ ಕಾಯ್ದೆ ಇದೆ, ಅದನ್ನ ರಾಜ್ಯ ಸರ್ಕಾರ ಕೂಡ ಪಾಲಿಸಲೇಬೇಕು. ಕೇಂದ್ರ ಸರ್ಕಾರದ ಕಾಯ್ದೆ ಏನಂದರೆ ಸಾಕ್ಷಿ ಹೇಳಲು ಬಂದಿರುವ ವ್ಯಕ್ತಿಗೆ ಸುರಕ್ಷತೆಯನ್ನು ಕೊಡಬೇಕು, ಆತನನ್ನು ಬಂಧಿಸುವಂತಿಲ್ಲ ಎಂಬುದು. ಕೇಂದ್ರ ಸರ್ಕಾರದ ಕಾಯ್ದೆಯನ್ನು ನಾವು ಪಾಲನೆ ಮಾಡ್ತಿದ್ದೇವೆ, ಹಾಗಾಗಿ ಆತನನ್ನು ಬಂಧಿಸಿಲ್ಲ, ತನಿಖೆಯನ್ನು ಮುಂದುವರಿಸಿದೆ ಅಂತ ಹೇಳಿದ್ದಾರೆ. ತನಿಖೆ ಗಂಭೀರವಾಗಿ ನಡೆಯುತ್ತಿದೆ, ಪಾರದರ್ಶಕತೆಯಿಂದ ನಡೀತಾ ಇದೆ, ಯಾವುದೇ ಒತ್ತಡಕ್ಕೆ ಮಣಿಯದೆ ತನಿಖೆಯನ್ನು ನಡೆಸಲಾಗ್ತಾ ಇದೆ. ದೂರುದಾರ ಪೂರ್ತಿ dharmastala ವನ್ನೇ ತೋರಿಸಿದರೆ ನಾವು ಪೂರ್ತಿ ಅಗಿಯಲ್ಲ, ಅವನು ಹೇಳಿದ ಸ್ಥಳಗಳನ್ನು ಅಗಿಬೇಕಾ ಬೇಡವಾ ಎನ್ನುವ ತೀರ್ಮಾನವನ್ನು SITನೇ ನೋಡ್ಕೊಳ್ಳುತ್ತೆ. ಈಗಾಗಲೇ ಅಗೆದಿರುವ ಸ್ಥಳಗಳ DNA ಮತ್ತು ಕೆಮಿಕಲ್ ವಿಶ್ಲೇಷಣೆ ಮಾಡಬೇಕು, ನಂತರ ಅಂತಿಮ ನಿರ್ಧಾರಕ್ಕೆ ಬರಲು ಸಾಧ್ಯ ಅಂತ ಹೇಳಿದ್ದಾರೆ. FSSLನ ವರದಿ ಬರಬೇಕು ಅದು ಬಂದ ಬಳಿಕ ತನಿಖೆ ಮುಂದುವರಿಯುತ್ತೆ. ಆದರೆ ಸಾಕಷ್ಟು ವಿಚಾರಗಳು ಊಹಾತ್ಮಕವಾಗಿ ಪ್ರಚಾರ ಆಗ್ತಾ ಇದೆ. ಮಾಧ್ಯಮಗಳಲ್ಲಿ ಬರುತ್ತಿರುವ ಮಾಹಿತಿಯಿಂದ ಭಕ್ತರಲ್ಲಿ ಆತಂಕ ಇದೆ, ಇದು ಸರಿಯಲ್ಲ ಅಂತ ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಈ ವಿಚಾರವನ್ನು BJP ಇಷ್ಟೊಂದು ಗಂಭೀರವಾಗಿ ಯಾಕೆ ಪ್ರಸ್ತಾಪ ಮಾಡ್ತಾ ಇದೆ, ಇದರ ಉದ್ದೇಶ ಏನು, ಏನಾಗಿದೆ ಏನಾಗಿಲ್ಲ ಎಂದು ಯಾರಿಗೂ ಕೂಡ ಹೇಳಲು ಅಸಾಧ್ಯ. ಏನು ಆಗದೆ ಇದ್ದರೆ dharmastala ದ ಗೌರವ ಮತ್ತಷ್ಟು ಹೆಚ್ಚುತ್ತೆ, ಭಕ್ತಾದಿಗಳ ನಂಬಿಕೆಯೂ ಹೆಚ್ಚಾಗುತ್ತೆ. ಒಂದೊಮ್ಮೆ ಸತ್ಯ ಹೊರಗಡೆ ಬಂತು ಅಂದರೆ ಸಂತ್ರಸ್ತರು ಯಾರು, ಅವರ ಕುಟುಂಬಕ್ಕೆ ನ್ಯಾಯ ಸಿಗುತ್ತೆ ಅಂತ ಹೇಳಿದ್ದಾರೆ. ಏನನ್ನು ಮುಚ್ಚಿಡೋದಿಲ್ಲ, ಪಾರದರ್ಶಕತೆಯಿಂದ ತನಿಖೆ ಆಗಲಿದೆ, ಇದರಿಂದ ಬೇರೆ ಯಾವ ಉದ್ದೇಶವೂ ಇಲ್ಲ ಅಂತ ಇನ್ನೊಮ್ಮೆ ಸ್ಪಷ್ಟಪಡಿಸ್ತಾರೆ. ವಸ್ತುಸ್ಥಿತಿಯನ್ನು ಸದನದ ಮುಂದೆ ಇಡಲಾಗಿದೆ. ಸರ್ಕಾರ ಯಾವುದನ್ನು ಮುಚ್ಚಿಡಲ್ಲ, ಯಾರ ಒತ್ತಡಕ್ಕೂ ಮಣಿಯಲ್ಲ. SITಯನ್ನು ರಚನೆ ಮಾಡಿದೆ. ಸಿಕ್ಕ ಅಸ್ಥಿಪಂಜರ ಯಾರದ್ದು, ಯಾವ ಸ್ಥಿತಿಯಲ್ಲಿ ಹೂತು ಹಾಕಲಾಗಿದೆ, ಇವೆಲ್ಲವೂ ತನಿಖೆಯಿಂದ ಸಾಬೀತಾಗಬೇಕು ಅಂತ ಹೇಳಿ ತಮ್ಮ ಉತ್ತರವನ್ನು ಮುಗಿಸ್ತಾರೆ. ಕಾನೂನಿನ ಚೌಕಟ್ಟಿನಲ್ಲಿ ತನಿಖೆ ನಡೆಸ್ತಿದ್ದೇವೆ, ಇದರ ಹಿಂದೆ ಯಾವುದೇ ಬಾಹ್ಯಶಕ್ತಿ ಕೆಲಸ ಮಾಡ್ತಾ ಇಲ್ಲ. ನಾನು ಗೃಹ ಸಚಿವನಾಗಿರುವವರೆಗೆ ಇದರಲ್ಲಿ ಯಾವುದೇ ರೀತಿಯ ಬಾಹ್ಯಶಕ್ತಿ ಇದರಲ್ಲಿ ಹಸ್ತಕ್ಷೇಪ ಮಾಡಲು ಬಿಡುವುದಿಲ್ಲ. DCM ಅವರು ಯಾರ್ದೋ ಷಡ್ಯಂತ್ರ ಇದೆ ಅಂತ ಹೇಳಿದರು, ಆದರೆ ಯಾರ ಷಡ್ಯಂತ್ರ ಇದ್ರೂ ಕೂಡ ಅದು ಆಚೆ ಬರುತ್ತೆ. ದೂರುದಾರ ತಪ್ಪು ಮಾಡಿದರೆ ಅದರ ಬಗ್ಗೆ ಕೂಡ ತನಿಖೆ ನಡೆಯಲಿದೆ ಅಂತ ಹೇಳ್ತಾರೆ. ಇನ್ನು ದೂರುದಾರ ಯಾರದೋ ಮಾತು ಕೇಳಿ ಇವನ್ನೆಲ್ಲ ಹೇಳ್ತಾ ಇದ್ದಾನೆ ಅಂತ ಮಾಧ್ಯಮಗಳಲ್ಲಿ ಬರ್ತಾ ಇದೆ, ಇದು ಕೂಡ ಸುಳ್ಳು ಅಂತ ಹೇಳಿದ್ದಾರೆ.